ನಮಸ್ಕಾರ, ನಾನು ಆರ್ ಧರ್ಮಸೇನ, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಪರಿಶಿಷ್ಟ ಜಾತಿ ವಿಭಾಗದ ರಾಜ್ಯಾಧ್ಯಕ್ಷ. ಇವತ್ತು ಬಿ ಜೆ ಪಿಯವರು ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಹೆಚ್ಚಾಗಿದೆ ಅಂತೇಳಿ ಮುಷ್ಕರವನ್ನು ಮಾಡ್ತಾ ಇದ್ದಾರೆ. ಮತ್ತು ರಾಜ್ಯಾದ್ಯಂತ ಇದರ ಗಮನವನ್ನು ಸೆಳೀತೀವಿ, ಎಲ್ಲ ಜಿಲ್ಲೆಗಳಲ್ಲೂ ಜಿಲ್ಲಾ ಅಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ಮಾಡ್ತೀವಿ ಅಂತಕ್ಕಂಥ ಒಂದು ಹೇಳಿಕೆ ಕೂಡ ಕೊಟ್ಟಿದ್ದಾರೆ. ನಾನು ಒಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಕೂಡ I O ಸಿಯ ಡೀಲರ್ ಆಗಿ ಕೆಲ ನಾನು ಹದಿನೇಳು ಹದಿನೆಂಟು ವರ್ಷಗಳಿಂದ ಕೆಲಸ ಮಾಡ್ತಾಯಿದ್ದೀನಿ ಕಂಪ್ನಿಗೆ. ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದಾಗಿಂದ ಇವತ್ತವರೆಗೂ ಯಾವುದೇ ಕೂಡ ರೇಟ್ಗಳನ್ನು ಹೆಚ್ಚಿಗೆ ಮಾಡ್ದೇನೆ ಜನಸಾಮಾನ್ಯರಿಗೆ ಯಾವ ರೀತಿ ಸ್ಪಂದಿಸಬೇಕು ಆ ರೀತಿ ನಾವು ಕೆಲಸವನ್ನು ಮಾಡಿದ್ದೇವೆ. ಮತ್ತು ಏನು ರಾಜ್ಯದಲ್ಲಿ ನಾವಿವತ್ತು ಮೂರು ರೂಪಾಯಿ ಡೀಸೆಲ್ಲು ಮತ್ತು ಪೆಟ್ರೋಲು ಮತ್ತು ಮೂರುವರೆ ರೂಪಾಯಿ ಡೀಸೆಲ್ ಮಾಡಿದ್ದೀವಿ. ನಮ್ಮ ನೆರೆಹೊರೆ ರಾಜ್ಯಗಳಿಗೆ ಹೋಗ್ತಾ ಇರ್ತಕ್ಕಂಥ ನಮ್ಮ ರಾಜ್ಯದ ಜನರಿಗೆ ಚೆನ್ನಾಗಿ ಗೊತ್ತಿದೆ. ಇವತ್ತು ತಮಿಳ್ನಾಡಲ್ಲಿ ಹೋದರೆ ಸುಮಾರು ಎಂಟು ರೂಪಾಯಿ ಹತ್ತು ರೂಪಾಯಿಗಂತ ರೇಟ್ ಜಾಸ್ತಿ ಇದೆ, ಆಂಧ್ರ ಪ್ರದೇಶದಲ್ಲಿ ಜಾಸ್ತಿ ಇದೆ, ತೆಲಂಗಾಣದಲ್ಲಿ ಜಾಸ್ತಿ ಇದೆ, ಮಹಾರಾಷ್ಟ್ರದಲ್ಲಿ ಇದೆ. ಯಾವುದೇ ನಮ್ಮ ರಾಜ್ಯದ ಸುತ್ತ ಇರ್ತಕ್ಕಂಥ ಯಾವುದೇ ಒಂದು ರಾಜ್ಯದಲ್ಲಿ ಪೆಟ್ರೋಲ್ ಡೀಸೆಲ್ ದರ ಎಲ್ಲರಿಗಿಂತ ಅತಿ ಕಡಿಮೆ ಇರ್ತಕ್ಕಂಥದ್ದು ಕರ್ನಾಟಕ ರಾಜ್ಯದಲ್ಲಿ. ಸೊ ಇವತ್ತು ಇವರು ಮಾಡ್ತಾ ಇರ್ತಕ್ಕಂಥದ್ದನ್ನು ಜನರು ನೀವು ಪಕ್ಕದ ರಾಜ್ಯಗಳಿಗೆ ಹೋಲಿಕೆ ಮಾಡಿ ನೋಡಬೇಕಾಗ್ತದೆ. ಮತ್ತು ನಾನು ಒಂದೇ ಪ್ರಶ್ನೆನ ಬಿ ಜೆ ಪಿಯವ್ರು ಕೇಳೋಕ್ಕೆ ಇಷ್ಟಪಡ್ತೀನಿ. ಜಿ ಎಸ್ ಟಿಯನ್ನು ನೀವು ಅನುಮೋದನೆ ತಗೊಂಡ್ರಲ್ಲ ಎಲ್ಲ ರಾಜ್ಯಗಳಿಂದ ಮತ್ತು ರಾಷ್ಟ್ರದಲ್ಲಿ, ತಗೊಂಡಂಥ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಎಂಟು ಪರ್ಸೆಂಟ್ ಮೇಲೆ ಜಿ ಎಸ್ ಟಿನ ಯಾವುದಕ್ಕೂ ಹಾಕಕೂಡ್ದು ಅನ್ನೋ ಒಂದು ಕಾನೂನಿನಡಿಯಲ್ಲಿ ಜಿ ಎಸ್ ಟಿಯನ್ನು ನೀವು ತಂದಂಥದ್ದು ಕೇಂದ್ರ ಸರ್ಕಾರದ ಮೂಲಕ. ಆದರೆ ಇವತ್ತು ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು ಪರ್ಸೆಂಟ್ ಕೂಡ ಜಿ ಎಸ್ ಟಿಯನ್ನು ಒಬ್ಬ ಭಿಕ್ಷುಕ ಕೂಡ, ಒಬ್ಬ ಅಂಗವಿಕಲ ಕೂಡ, ಒಬ್ಬ ಬಡವ ಕೂಡ ಈ ಇಪ್ಪತ್ತೆರಡು ಪರ್ಸೆಂಟ್ ಒಂದು ಕಾಫಿ ಟೀ ಕುಡಿದ್ರೆ, ಒಂದು ಇಡ್ಲಿ ತಿಂದರೂ ಕೂಡ ಜಿ ಎಸ್ ಟಿಯನ್ನು ಕಟ್ತಾ ಇರ್ತಕ್ಕಂಥದ್ದನ್ನು ನೀವ್ಯಾಕೆ ಕಡಿಮೆ ಮಾಡೋಕ್ಕಾಗಲಿಲ್ಲ? ಸೊ ನೀವು ಗ್ಯಾಸ್ ಬೆಲೆ ಜಾಸ್ತಿ ಇದೆ ಅಂತ ಹೇಳಿದ್ರಿ. ನಮ್ಮದು ಮುನ್ನೂರ ತೊಂಬತ್ತು ರೂಪಾಯಿ ಇತ್ತು ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದ್ದಾಗ, ಅದನ್ನು ಸಾವಿರದ ಇನ್ನೂರು ರೂಪಾಯಿ ತನಕ ಹೋದ್ರಿ. ಈಗ ಚುನಾವಣೆಗೋಸ್ಕರ ಕಡಿಮೆ ಮಾಡಿದ್ದೀರಿ. ಯಾವ ಸಂದರ್ಭದಲ್ಲಿ ಜಾಸ್ತಿ ಮಾಡ್ತೀರಿ ಅನ್ನೋದು ಯಾರಿಗೂ ಕೂಡ ಗೊತ್ತಿಲ್ಲ. ಹಾಗಾಗಿ ನಾನು ರಾಜ್ಯದ ಜನರಲ್ಲಿ ನಾನು ಮನವಿಯನ್ನು ಮಾಡ್ತೀವಿ. ಇವತ್ತು ಬಿ ಜೆ ಪಿಯವರ ಈ ಒಂದು ತಪ್ಪು ನಿರ್ಧಾರಗಳು ರಾಜ್ಯದ ಜನರನ್ನು ದಿಕ್ಕು ತಪ್ಪಿಸ್ತಕ್ಕಂಥ ಕೆಲಸ ಏನು ಮಾಡ್ತಾರೆ, ಅದನ್ನು ತಾವ್ಯಾರು ಕೂಡ ಅದನ್ನು ನಂಬಾರ್ದು. ಇವ್ರಿಗೆ ಅಧಿಕಾರ ಇದ್ದಾಗ ಯಾವುದೇ ಒಂದು ಜ ಬಡವರ ಪರವಾಗಿ ಕೆಲಸ ಮಾಡದೇ ಇರತಕ್ಕಂಥದ್ದು. ಇವತ್ತು ಒಬ್ಬ ಬಡವ ನಾವು ಗ್ಯಾರಂಟಿಗಳ ಮುಖಾಂತರ ನಾವು ಕೊಟ್ಟದನ್ನು ನೀವು ಸಹಿಸಲಿಲ್ಲ. ನೀವು ಏನೋ ಒಂದು ಬ ಮಹಿಳೆಯರಿಗೆ ಒಂದು ಬಸ್ ಕೊಟ್ಟರೆ ಸಹಿಸೋದಿಲ್ಲ, ಮತ್ತು ಒಂದು ಎರಡು ಸಾವಿರ ರೂಪಾಯಿ ನಾವು ದುಡ್ಡು ಕೊಟ್ಟರೆ ಸಹಿಸೋದಿಲ್ಲ. ಸೊ ಇವೆಲ್ಲ ನಾವು ಪದೇ ಪದೇ ಹೇಳಿದ್ದೀವಿ. ಇವತ್ತು ಎರಡು ಸಾವಿರ ಕೊಟ್ಟಿದ ಮೇಲೆ ನಾನು ನನ್ನ ಮೊಮ್ಮಗಳು, ನನ್ನ ಮಗಳು ಯಾರೂ ಕೂಡ ನಾವು ಒಂದು ಚಿನ್ನನೇ ನಮ್ಮ ಮನೇಲಿ ತಂದಿರಲಿಲ್ಲ, ತಾಳಿ ಒಂದು ಬಿಟ್ಟರೆ. ಇವತ್ತು ಕಾಂಗ್ರೆಸ್ ಸರ್ಕಾರ ಕೊಟ್ಟಿರ್ತಕ್ಕಂಥ ಎರಡು ಸಾವಿರ ರೂಪಾಯಿನಲ್ಲಿ ನಾವು ನಮ್ಮ ಮೊಮ್ಮಗಳಿಗೆ ನಾವು ಚಿನ್ನವನ್ನು ಮಾಡಿಸ್ಕೊಡ್ತಾ ಇದ್ದೀವಿ ಅಂತಕ್ಕಂಥದ್ದು. ನಾನು ಮಾತ್ರೆಗಳು ತಗೊಳಕ್ಕೆ ದುಡ್ಡಿಲ್ಲದೆ ನಾನು ಸತ್ತೋಗ್ತಿದ್ದೆ, ನನ್ನ ಪ್ರಾಣವನ್ನು ಉಳಿಸ್ಕೊಟ್ಟಿದ್ದಾರೆ ಅಂತಕ್ಕಂಥದ್ದು. ಎಲ್ಲ ಬಡವರುಗಳು ಸಾಕಷ್ಟು ಕಾಂಗ್ರೆಸ್ಸಿನ ನಿಲುವುಗಳ ಬಗ್ಗೆ ಮಾತನಾಡಿದ್ದಾರೆ. ಹಾಗಾಗಿ ನಾನು ನೀವು ಮಾಡ್ತಾ ಇರ್ತಕ್ಕಂಥ ಪ್ರತಿಭಟನೆಯನ್ನು ಖಂಡನೆ ಮಾಡ್ತೀನಿ. ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಎಸ್ ಸಿ ವಿಭಾಗದ ಎಲ್ಲ ಮುಖಂಡರುಗಳು, ಪದಾಧಿಕಾರಿಗಳು, ನಿಮ್ಮ ಮುಷ್ಕರ ಯಶಸ್ವಿ ಆಗೋದಿಲ್ಲ, ಜನರು ನಿಮ್ಮನ್ನು ನಂಬೋದಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿ ನೀವು ಇದನ್ನು ಮಾಡ್ತಾ ಇರೋದು ತಪ್ಪು. ನೀವು ಫಸ್ಟ್ ನಿಮ್ಮ ಮುಷ್ಕರವನ್ನು ಹಿಂದಕ್ಕೆ ತಗೊಳ್ಳಿ. ನಿಮ್ಮದು ಕೇಂದ್ರ ಸರ್ಕಾರ ಏನು ಜನ ನಿಮ್ಮ ಮೇಲೆ ನಂಬಿಕೆ ವಿಶ್ವಾಸ ಇಟ್ಟಿದ್ದಾರೆ, ಫಸ್ಟು ನಿಮಗೆ ಆಡಳಿತದಲ್ಲಿ ಏನು ಸಾಧ್ಯನೋ ಅವೆಲ್ಲ ಕೂಡ ಕಡಿಮೆ ಮಾಡಬೇಕು. ಇವತ್ತು ಏನೇನು ಬೆಲೆಗಳು ಕೈಗೆಟಕದೇ ಇರೋದು, ನಮ್ಮ ಜನ ನಾನು ಏನು ಮಾಡಿದ್ರು ಕೂಡ ಮೋದಿಯವ್ರನ್ನ ನಂಬಿ ತೆರಿಗೆಯನ್ನು ಕೊಡ್ತಾರೆ ಅಂತಕ್ಕಂಥ ಒಂದು ತಪ್ಪು ನಿರ್ಧಾರಗಳಲ್ಲಿ ತಾವೇನಿದ್ರಿ, ಇವತ್ತು ನಿಮಗೆ ಸಂಪೂರ್ಣವಾದಂಥ ಬ ಒಂದು ಬಹುಮತವನ್ನು ಕೊಟ್ಟಿಲ್ಲ ನಿಮ್ಮ ಸರ್ಕಾರಕ್ಕೆ. ನಮ್ಮ ರಾಷ್ಟ್ರಾಧ್ಯಕ್ಷರು ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ, ನಿಮ್ಮ ಕೇಂದ್ರ ಸರ್ಕಾರ ಯಾವಾಗ ಬೇಕಾದ್ರೂ ಬಿದ್ದೋಗ್ತದೆ ಅಂತಕ್ಕಂಥದ್ದು. ನಿಮ್ಮ ಯಾವಾಗ ನಿಮ್ಮ ಅಧಿಕಾರಗಳನ್ನು ಜನ ನಿಮ್ಮನ್ನು ನಂಬಲಿಲ್ಲ, ಎಲ್ಲ ಶೇರ್ ಮಾರ್ಕೆಟ್ಗಳಿರ್ಬೋದು ಎಲ್ಲ ಕೂಡ ಕುಸಿತೋಗಿದೆ. ನಿಮ್ಮ ಅಂಬಾನಿ ಅದಾನಿಗಳ ಕಂಪ್ನಿಗಳು ಶೇರೆಲ್ಲ ಕುಸಿತೋಗಿರೋದನ್ನು ನಾನು ನಿಮಗೆ ಜ್ಞಾಪಿಸೋದಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ನಾವು ಮಾಡಿರ್ತಕ್ಕಂಥದ್ದು ರಾಜ್ಯದ ಹಿತದೃಷ್ಟಿಯಿಂದ ಮತ್ತು ಜನರ ಹಿತದೃಷ್ಟಿಯಿಂದ ನಾವು ಈ ಹಣವನ್ನು, ತೆರಿಗೆಯನ್ನು ಜಾಸ್ತಿ ಮಾಡಿದ್ದೀವಿ. ಭಾಳ ಒಂದು ಏನೇನು ತಪ್ಪುಗಳನ್ನು ಮಾಡಿದ್ದೀರಿ, ಆ ತಪ್ಪುಗಳನ್ನು ಸರಿಪಡಿಸ್ಕೊಟ್ರೆ ಜನರಿಗೆ ಸಹಾಯ ಆಗ್ತದೆ ಅಂತಕ್ಕಂಥ ಮಾತನ್ನು ಹೇಳಿ, ತಾವೇನು ಇವತ್ತು ಇಪ್ಪತ್ತೈದು ಸೀಟ್ ಇದ್ರಿ, ನಿಮಗೆ ಕೊಟ್ಟಿರ್ತಕ್ಕಂಥ ಸ್ಥಾನಗಳು ಎಷ್ಟು ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಳಿ. ಹತ್ತೊಂಬತ್ತರಲ್ಲಿ B B J J D S ಎರಡು, ಉಳಿದಂತೆ ನಿಮಗೆ ನಿಮ್ಮ ಎಂ ಪಿಗಳನ್ನೆಲ್ಲ ಕೂಡ ಸೋಲಿಸಿರೋದು ನಿಮ್ಮ ಪರವಾಗಿ ಜನ ಇಲ್ಲ ಅಂತಕ್ಕಂಥದ್ದನ್ನು ತಾವು ಅರ್ಥ ಮಾಡ್ಕೊಳ್ಬೇಕು ಅನ್ನೋದನ್ನು ಈ ಮುಖಾಂತರ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.